ಈ ದಿನ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಇಲ್ಲಿನ ವಿದ್ಯಾರ್ಥಿಗಳಿಗೆ ಟ್ಯುಟೋರಿಯಲ್ ಡೇ ಮತ್ತು ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ದು. ಇದಕ್ಕಾಗಿ ಒಂದು ಒಳ್ಳೆಯ ಯುವ ಎರಡು ಗೆಸ್ಟ್ಗಳನ್ನ ಕರೆಸಿ, ಅವರಿಂದ ಒಳ್ಳೆಯ ಒಂದು ಮಾತುಗಳನ್ನು ಅವರಿಗೆ ಆಡಿಸಿ, ಅವರಿಗೆ ಶುಭವನ್ನು ಹಾರೈಸಿ ಕಳಿಸಿಕೊಟ್ಟಿರ್ತೇವೆ. ಈ ವಿದ್ಯಾರ್ಥಿಗಳು ಈ ವರ್ಷದಲ್ಲಿ ಒಂದು 100%ರಷ್ಟು ಫಲಿತಾಂಶ ತರ್ಬೋದು ಅನ್ನುವಂಥ ಒಂದು ಆಶಾಭಾವನೆ ನಮ್ಮಲ್ಲಿ ಇದೆ. ನಾವು ಅವರಿಗೆ ಬೇಕಾದಂಥ ಎಲ್ಲ ರೀತಿಯಾದಂಥ ನಮ್ಮ ಉಪನ್ಯಾಸಕರು ಅವರಿಗೆ ಶ್ರಮ ವಹಿಸಿದ್ದಾರೆ. ಒಂದು ಹೋಪ್ ಫಾರ್ the best ಅನ್ನೋ ಒಂದು ಇದರಲ್ಲಿ ನಾವು ಈ ವರ್ಷ ಒಳ್ಳೆ ರಿಸಲ್ಟ್ ಬರ್ಬೋದು ಅಂತಿದ್ದೀವಿ. ನೋಡು. Okay, all the best.
ಅತಿಥಿಗಳಾಗಿ ಆಗಮಿಸಿಕೊಂಡ ಸ್ನೇಹಿತರಾದ ಶಬರೀಶ್ ಶೆಟ್ಟಿಯವರೇ ಮತ್ತು ತನ್ವೀರ್ ಅವರೇ ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರೇ ಹಾಗೂ ವರದಿಗಾರರಾದ ಶಶಿ ಅವರೇ, ಶಿಕ್ಷಕರೇ, ವಿದ್ಯಾರ್ಥಿಗಳೇ, ಪೋಷಕರೇ, ಇಂದು ನಾವು 4ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಸಾಕಷ್ಟು ಹೇಳ್ಬೇಕಾದನ್ನೆಲ್ಲ ಹೇಳಿದ್ದಾರೆ. ಮಕ್ಕಳು ಚೆನ್ನಾಗಿ ಗುರುಗಳು ಇದು ಶಿಕ್ಷಕರು ಹೇಳಿದ ಮಾತುಗಳನ್ನೆಲ್ಲ ತಿಳಿಸ್ಕೊಂಡು ಚೆನ್ನಾಗಿ ಓದಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಈ ಸಂಸ್ಥೆಗೆ ಒಳ್ಳೆಯ ಹೆಸರನ್ನು ತರಬೇಕು. ಅದರ ಜೊತೆಗೆ ನೀವು ಕೂಡ ಒಂದು ಒಳ್ಳೆಯ ಉತ್ತಮ ದಾರಿಗೆ ಸೇರ್ಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸ್ಕೇಲ್ ಅಪ್ ಮಾಡಿ ನಿಮಗೆ 100ಗೆ ಹಾಕ್ತಾರೆ. ನಿಮಗೆ ಅಸೈನ್ಮೆಂಟ್ ಮತ್ತೆ IA marks ಇಲ್ಲ. ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ 20 ಮಾರ್ಕ್ಸ್ IA marks ಇದೆ. ಆದರೆ ಪ್ರೈವೇಟ್ ಸ್ಟೂಡೆಂಟ್ಸ್ಗೆ IA ಇಲ್ಲದ ಕಾರಣ ಸ್ಕೇಲ್ ಅಪ್ ಮಾಡಿ ನಿಮಗೆ 100ಗೆ ಹಾಕ್ತಾರೆ. ಸೊ 80ಗೆ 24. ಆದರೆ ನೀವು 80ಗೆ 24 ಅಂತ ಬರೆದ್ರೆ ನೀವು 20ನೇ ತಗೊಳ್ಳೋದು. ಸೊ ನಿಮ್ಮ ಏಮ್ ಯಾವಾಗಲೂ ಒಂದು 40 ಇರಬೇಕು. 80ಗೆ 50%, 40 ನಾನು ತಗೊಳ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ಒಂದು 25 ಟು 30 ನಿಮಗೆ ಸ್ಕೋರ್ ಮಾಡ್ಬೋದು. And the very important thing it's you should try to impress the evaluator. ಆ ಇವ್ಯಾಲ್ಯೂಯೇಷನ್ ಯಾರು ಮಾಡ್ತಾರೋ ಅವರನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಆಗಬೇಕು. ಸೊ ನಾವು ಪೆದ್ರೆ ಆಗಿರ್ಬೋದು, ನಾನು ಶತ ದಡ್ಡನೇ ಆಗಿರ್ಬೋದು, ಅದನ್ನು ನಾನು ತೋರಿಸ್ಬಾರ್ದು. ಕೆಲವೊಬ್ರು ಇರ್ತಾರೆ, ಒಳ್ಳೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ, ಅವನ್ನ ಹೇಳ್ತೀವಿ, "Oh, he's a gentleman" ಅಂತ ಹೇಳ್ತೀವಿ. ಕೆಲವೊಬ್ರು ಅತ್ಯಂತ ಜೆಂಟಲ್ಮ್ಯಾನ್ ಆಗಿರ್ತಾನೆ, ಆದ್ರೆ ಅವ್ನ ಬಟ್ಟೆ ಚೆನ್ನಾಗಿರೋದಿಲ್ಲ. ಆದ್ರೆ ಅವನ ನೋಡಿ ಹೇಳ್ತಾನೆ, ಇವನ ನೋಡೋಕೆ ಒಂದು ಕಳ್ಳ ಲಕ್ಷಣ ಇದೆ ಅಂತ. ಹಾಗೆ ನಮ್ಮ ಆಟಿಟ್ಯೂಡ್, ನಮ್ಮ ವಸ್ತ್ರ, ನಮ್ಮ ಡ್ರೆಸ್ ಎಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಅದರಿಂದಲೇ ಹೇಳ್ತಾರೆ, in life 1A and 3 Ds are very important ಅಂತ. 1A ಅಂತ ಹೇಳಿದ್ರೆ ಆಟಿಟ್ಯೂಡ್. ಹಲವಾರು ಜನರು ಮಿಸ್ ಇಂಟರ್ಪ್ರೇಟ್ ಮಾಡ್ತಾರೆ, ಆಟಿಟ್ಯೂಡ್ ಅಂತ ಹೇಳಿದ್ರೆ ಅಹಂಕಾರ ಅಂತ. It's not ಅಹಂಕಾರ. ಆಟಿಟ್ಯೂಡ್ ಅಂತ ಹೇಳಿದ್ರೆ ಅಹಂಕಾರ ಅಲ್ಲ, ನಮ್ಮ ವ್ಯಕ್ತಿತ್ವ ಅದು ಹೇಗಿರ್ಬೇಕು ಅಂತ. ಒಂದು American company, USA company ಏನ್ ಮಾಡ್ತಾರಂತೆ, ಇಬ್ರು ಇಂಡಿಯನ್ ಯುವಕರನ್ನ ಜಾಬ್ಗೆ ತಗೊಳ್ತಾರೆ. ಓಕೆ, ಒಂದು ಸ್ಲಿಪ್ಪರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅದು. ಇಬ್ರು ಇಂಡಿಯನ್ಸ್ ಅನ್ನ, ಆಕ್ಚುಲಿ ಅತ್ಯಂತ ಕ್ವಾಲಿಫೈಡ್ ಆಗಿರುವಂತ ಇಂಡಿಯನ್ಸ್ ಅನ್ನ ಇಂಡಿಯಾದಲ್ಲಿ ಸಿಗ್ತಾ ಇಲ್ಲ, ಅವರೆಲ್ಲ ಫಾರಿನ್ಗೆ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಅಂತಹ ಪ್ಯಾಕೇಜ್ ಅನ್ನ ಕೊಡ್ತಾರೆ.
ನಿಮ್ಗೆ ಗೊತ್ತಿರ್ಬೋದು, ಗೂಗಲ್ನ ಸಿಇಒ ಆಗಿರುವಂತಹ ಸುಂದರ್ ರಾಜ್ ಪಿಚೈ ಅಂತ ಹೇಳೋರು. He is basically from Chennai, ಚೆನ್ನೈಯಿಂದ ಇರುವಂತವ್ರು. ಅವರ ಡ್ರೀಮ್ ಏನು ಅಂತ ಕೇಳಿದ್ರೆ, ಅವ್ರು ಹೇಳ್ತಿದ್ರಂತೆ ಸಣ್ಣದ್ರಲ್ಲಿ, ನನಗೆ ಒಂದು ಕಾಟ್ನಲ್ಲಿ, ಮಂಚದಲ್ಲಿ ಮಲಗಬೇಕು, ದಿನಕ್ಕೆ ಮೂರೊತ್ತು ಊಟ ಬೇಕು ಅಂತ, ಅಷ್ಟೇ ಸಾಕು ಅಂತ. ಯಾಕೆ ಅಂತ ಹೇಳಿದ್ರೆ, ಒಂದು ಗುಡಿಸಲಿನಲ್ಲಿ ವಾಸ ಇದ್ರು, ಮನೆಯಲ್ಲಿರುವಂತ ಎಲ್ಲರೂ ಕೂಡ ನೆಲದಲ್ಲೇ ಮಲಗ್ತಾ ಇದ್ರು, ಮತ್ತೆ ಮೂರೊತ್ತು ಊಟ ಸಿಗ್ತಾ ಇರ್ಲಿಲ್ಲ, ಒಂದೊತ್ತು ಸಿಗೋದೇ ತುಂಬಾ ಕಷ್ಟ, ಅಷ್ಟು ಬಡತನ. ಹಾಗೆ ಐಐಎಂ ಅಲ್ಲಿ ಹೋದ್ರು, ಮತ್ತೆ ಇಂಟರ್ನ್ಯಾಷನಲ್ ಯೂನಿವರ್ಸಿಟೀಸ್ ಅಲ್ಲಿ MBA ಮಾಡಿದ್ರು, ಗೂಗಲ್ನ ಸಿಇಒ ಆದ್ರು. ನೀವು ನಂಬ್ತಿರೋ ಅಂತ ಗೊತ್ತಿಲ್ಲ, ಈಗ ಅವರ ಪೇ ಸ್ಕೇಲ್ ಎಷ್ಟು ಅಂತ ಹೇಳಿದ್ರೆ 2000 ಕ್ರೋರ್ಸ್, 2000 ಕೋಟಿ ಸಂಬಳವನ್ನು ತೆಗಿತಾ ಇದ್ದಾರೆ. He is the highest paid employee in the world. ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಸ್ಯಾಲರಿಯನ್ನು ತೆಗೆಯುವಂತ ವ್ಯಕ್ತಿ.
ಎಲ್ಲರಿಗೂ ನನ್ನ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತ ಆದಿಶಕ್ತಿ ಟ್ಯುಟೋರಿಯಲ್ಸ್ನ ಧರ್ಮದರ್ಶಿಗಳಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವರೇ, ಈ ದಿನದ ಆಕರ್ಷಣೆ ಓದವಾಡ ಕಾಲೇಜಿನ ಪ್ರಾಂಶುಪಾಲರಾದ ತನ್ವೀರ್ ಅವರೇ, ಆಕಸ್ಮಿಕವಾಗಿ ನನಗೊಂದು ಅವಕಾಶವನ್ನು ಕೊಟ್ಟ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀ ಕರುಣ್ ಸರ್ ಅವರೇ, ಆಗಮಿಸಿರ್ತಕ್ಕಂಥ ನನ್ನ ಬಾಲ್ಯದ ಗೆಳೆಯ, ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಹೆಸರನ್ನು ಗಳಿಸ್ತಿರ್ತಕ್ಕಂಥ ಶಶೀರ್ ಅವರೇ, ವಿದ್ಯಾರ್ಥಿಗಳ ಪೋಷಕರೇ, ಉಪಸ್ಥಿತ ಎಲ್ಲ ಉಪನ್ಯಾಸಕ ವೃಂದದವರೇ, ವಿದ್ಯಾರ್ಥಿಗಳೇ, ಅನಿರೀಕ್ಷಿತವಾಗಿ ಈ ಪಡಸಾಲೆಯಲ್ಲಿ ನಡ್ಕೊಂಡು ಹೋಗ್ತಿರುವಾಗ ನಮ್ಮ ಸುಮಾ ಮೇಡಮ್ ಅವ್ರು ಕರೆದ್ರು, ಸರ್ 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 ಬನ್ನಿ ಅಂತ. ನಾನೆಲ್ಲ ಏನೋ ತಪ್ಪು ಮಾಡಿಬಿಟ್ಟಿದ್ದೇನೋ ಅಂತ ನನ್ಗನ್ಸ್ತು, ಎಲ್ಲೋ ಏನೋ ತಪ್ಪು ಮಾಡಿದ್ದಾನೆ ಅನ್ಸುತ್ತೆ, ಇಲ್ಲಿ ಕರೀತಿದ್ದಾರೆ ಅಂತ. ಆ ಕಡೆಯಿಂದ ಕರುಣ್ ಸರ್ ಓಡ್ ಬರ್ತಿದ್ದಾರೆ, ಎಲ್ಲೋ ನನಗೂ ಡೌಟ್ ಆಯಿತು. ನಾನು ಸಡನ್ನಾಗಿ ಅಲ್ಲಿ ಸ್ಟನ್ ಆದೆ, ಏನಾಯಿತು ಸರ್ ಏನು ಅಂತ. ಇಲ್ಲ, ನಾಡ್ದು ನಮ್ಮ ಟ್ಯುಟೋರಿಯಲ್ಸ್ ಡೇ ಇದೆ, ನಿಮ್ಮನ್ನು ಗೆಸ್ಟ್ ಮಾಡ್ತಾ ಇದ್ದೀವಿ, ನೀವು ಗೆಸ್ಟ್ ಆಗಿ ಬರ್ಬೇಕು ಅಂತ. ನಾನು ಇನ್ನೊಂದು ಡೋರ್ ಇತ್ತು, ಆಚೆಯಿಂದ ಓಡೋಗುವ ಅಂತಿದ್ದೆ ಒಮ್ಮೆ, ಯಾಕೆಂದರೆ ತುಂಬ ಜನ ಇದ್ದಾಗ ನಾವಲ್ಲಿ ಇರೋದು ಸ್ವಲ್ಪ ಕಷ್ಟ. ಬಟ್ ಭಾಳ ಸಂತೋಷ, ಇವತ್ತು ಟ್ಯುಟೋರಿಯಲ್ಸ್ ಡೇ ಮಾಡ್ತಿದ್ದೀರಿ. ಈಗಾಗಲೇ ಶೈಕ್ಷಣಿಕವಾಗಿ ನೀವು ಹೇಗೆ ಮುಂದುವರಿಬೇಕು ಅಂತ ಹೇಳ್ತಕ್ಕಂಥದ್ದನ್ನ ನಮ್ಮ ಅತಿಯಾಗಿ ಜ್ಞಾನ ಇರ್ತಕ್ಕಂಥ ವ್ಯಕ್ತಿಗಳು ನಿಮ್ಗೆ ಹೇಳಿದ್ದಾರೆ. ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿದ್ರಿ, ಎಲ್ಲೋ ಮಧ್ಯದಲ್ಲಿ ನಿಮಗೆ ಸಮಸ್ಯೆಗಳಾಯಿತು, ಅಲ್ಲಿಂದ ನಿಮ್ಮ ವಿದ್ಯಾಭ್ಯಾಸ ಮೊಟಕಾಯಿತು, ನೀವೆಲ್ಲ ಮನೇಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಮುಂದೆ ಏನು ಮಾಡೋದು ಅಂತೇಳಿ ಯೋಚನೆ ಮಾಡೋತ್ತಿಗೆ ಆಗ ಈ ಆದಿಶಕ್ತಿ ಟ್ಯುಟೋರಿಯಲ್ಸ್ 4 ವರ್ಷದ ಹಿಂದೆ ಒಂದು ಹೊಸದಾಗಿ ಒಂದು ಸ್ವತಂತ್ರವಾಗಿ ಯೋಚನೆ ಮಾಡಿ ಖಾಸಗಿಯಾಗಿ ಪರೀಕ್ಷೆಯನ್ನು ಎದುರಿಸ್ತಕ್ಕಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿದಾರಲ್ಲ, ಇವರ ಆಲೋಚನಾ ಲಹರಿಗೆ ನಾವು ತಲೆಬಾಗಿ ನಮಿಸಲೇಬೇಕು ಮೊದಲು.
ಹಾಯ್, ನನ್ನ ಹೆಸರು ಶ್ರೀಜಾ ಅಂತ. ನಾನು ವಿರಾಜಪೇಟೆ ನಿವಾಸಿ. ಮಾಡಿಬಿಟ್ಟು ಮತ್ತು ಒಂದು ಫೀಲಿಂಗ್ ಇತ್ತು, ನಾನು ಎಜುಕೇಷನ್ ಕಂಟಿನ್ಯೂ ಆಗಬೇಕು ಅಂತ.
ಹಾಗೆ ನಾನೊಂದು ಲಾಸ್ಟ್ ಇಯರಲ್ಲಿ ನನಗೆ ಹಂಗೆ ಎಜುಕೇಷನ್ ಮಾಡಬೇಕು ಅಂತ ನಾನು ಜ್ಯೋತಿ ಮ್ಯಾಮ್ನ ಮೀಟ್ ಆಗೋತಿ ಅವ್ರು ಹೇಳಿದ್ರು, ಕರಣ್ ಸರ್ ಇದ್ದಾರೆ ಆದಿಶಕ್ತಿ ಟ್ಯೂಟೋರಿಯಲ್ ಅಂತ, ಹೋಗಿ ಮೀಟ್ ಮಾಡಿ ಅಂತ. ಹಾಗೆ ನನ್ನ ಹಸ್ಬೆಂಡ್ ಹತ್ರ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಬಂದೆ. ಇಲ್ಲಿ ಬಂದ್ಬಿಟ್ಟು ಸರ್ ಹತ್ರ ಹೇಳಿದೆ. ಆಗ ಫಸ್ಟು ನನ್ನ ಹಸ್ಬೆಂಡ್ ಬರುತ್ತೆ ಸರ್ ಹೇಳಿದ್ರು, ನಮ್ಮ ಹಸ್ಬೆಂಡ್ ಒಂದು ಆ್ಯಾವರೇಜ್ ಪರ್ಸನಾಲಿಟಿ ಆಗಿದ್ದಕ್ಕೆ ನಿಮ್ಮ ಮಿಸ್ಸಸ್ಸು ಹಂಗೆ ಇರ್ಬೋದು, ಮಕ್ಕಳಿಗೆ ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳಿದ್ರು. ಆದರೆ ನನ್ನ ನೋಡಿದಾಗ ಸರ್ ಹೇಳಿದ್ರು, ನಿನಗೆ ಇಂಟ್ರೆಸ್ಟ್ ಇದ್ದರೆ ಕಲಿಬೋದು, ಏಜ್ ಅನ್ನೋದು ಒಂದು ಯಾವುದಕ್ಕೂ ಎಜುಕೇಷನಿಗೆ ಒಂದು ಲಿಮಿಟೇಷನ್ಸ್ ಇಲ್ಲ, ಅದಕ್ಕೆ ಓದಬೇಕು ಅಂತ ಮನಸ್ಸಿದ್ರೆ ಓದ್ಬೋದು, ಒಬ್ಬರು ಫೋರ್ಸಲ್ಲಿ ಬಂದ್ಬಿಟ್ಟು ಓದಿದ್ರೆ ಆಗೋದಿಲ್ಲ ಅಂತ. ನನಗೂ ಒಂಥರ ಇದಿತ್ತು, ಇಲ್ಲ ಓದಬೇಕು ಅಂತ. ಸರ್ ಹೇಳಿದ್ರು, ಇಲ್ಲ ಆಗುತ್ತೆ ನಿನ್ನ ಕೈಲಿ ಅಂತ, ಎಲ್ಲ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಮಾಡ್ತೀನಿ, ಟೈಮಿಂಗ್ಸ್ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ಬಂದ್ಬಿಟ್ಟು ಮಾಡಿ ಅಂತ ಹೇಳಿದ್ರು. ಹಂಗೆ ನಾನು ಸರ್ ನನಗೆ ಒಂದು 10:30 ಒಳಗಡೆ ಎಲ್ಲ ಬಂದರು 10:30 ಆದರೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಆಪ್ಷನ್ ನನಗೆ ಕೊಟ್ಟರು. ಆದರೆ ಇದರಲ್ಲಿ ಆ ಥರ ಏನು ಆಗಲಿಲ್ಲ. ಆಲ್ಮೋಸ್ಟ್ ನಾನು 10ಗೆ ಕವರಾಗಿ ಬಂದಿದ್ದೀನಿ. ಮಕ್ಕಳನ್ನ ಬಿಟ್ಬಿಟ್ಟು ಬರಬೇಕು, ಅದೊಂದು ಪ್ರಾಬ್ಲಮ್ ಇತ್ತು. ಆದರೆ ಒಂದು ಚಾಲೆಂಜಾಗಿ ತಗೊಂಡು ಬಂದು ಒಂದು ಇಷ್ಟುವರೆಗೂ ಮಾಡಿರೋ ಎಕ್ಸಾಮ್ಸಲ್ಲೆಲ್ಲ ಟಾಪ್ ನಾನೇ ಮಾಡಿದ್ದೀನಿ. ಈ ಸತಿ ಟ್ಯುಟೋರಿಯಲ್ ಡೇಗೆ ಬೆಸ್ಟ್ ಔಟ್ಗೋಯಿಂಗ್ ಸ್ಟೂಡೆಂಟ್ದು ಅವಾರ್ಡ್ ಇಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇಯರಲ್ಲಿ ನಾನು ಬೆಸ್ಟ್ ಅಚೀವ್ಮೆಂಟ್ ಮಾಡಿಬಿಟ್ಟು ನಾನು ಒಳ್ಳೆ ಸ್ಕೋರ್, ಟಾಪ್ ಸ್ಕೋರ್ ನಾನೇ ಮಾಡ್ತೀನಿ ಅನ್ನೋ ಒಂದು ಭರವಸೆಯಲ್ಲಿ ಇದ್ದೀನಿ. ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಇಲ್ಲಿಂದ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ನಾನು ಇಷ್ಟು ವರ್ಷದಲ್ಲಿ ಎಜುಕೇಷನ್ ಮಾಡೋತ್ತಿಗೆ ಹೆಂಗಿತ್ತು, ಹೇಗೆ ಮಾಡಬೇಕು ಅಂತ ಯಾರೂ ಹೇಳಿಲ್ಲ. ಆದರೆ ಮೋಟಿವೇಶನ್ ಅನ್ನೋದು ಒಂದು ಸ್ಟೂಡೆಂಟ್ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ಅದು ನನಗೆ ಇಲ್ಲಿ ಬಂದ ಮೇಲೇ ಸಿಕ್ಕಿದ್ದು. ಇಲ್ಲ ನೀನು ಈ ಥರ ಮಾಡು, ಈ ಥರ ಮಾಡು, ನಿನ್ನ ಕೈಲಿ ಆಗುತ್ತೆ ಅನ್ನೋ ಒಂದು ಇದರಲ್ಲಿ ನನಗೆ ಮೋಟಿವೇಟ್ ಮಾಡಿಬಿಟ್ಟು ನನಗೆ ಎಲ್ಲ ಫಸ್ಟ್ ಟೆಸ್ಟಿಂದನೂ ಹಿಡಿದು ಇಲ್ಲಿವರೆಗೂ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನಂತರ ಇನ್ನು ಯಾರಾದರೂ ಆ ಥರ ಎಜುಕೇಷನ್ ಅಂತ ಆಪರ್ಚುನಿಟಿ ಮಿಸ್ ಆಗಿರೋರಿಗೆ ಬೇಕಿದ್ದರೆ ಇಲ್ಲಿಗೆ ಬರ್ಬೋದು. ಏಕೆ ಅಂತ ಹೇಳಿದ್ರೆ ನಾವು ಒಂದು ಹೌಸ್ ವೈಫು ಬಂದ್ಬಿಟ್ಟು ಹಿಂಗೆ ಆಗುತ್ತೆ, ನಮಗೆ ಕಷ್ಟ, ಮಕ್ಕಳ ಜೊತೆ ಬೆರೆಯೋಕ್ಕೆ ಕಷ್ಟ ಅಂತ ಏನಿಲ್ಲ. ಇಲ್ಲಿ ಟೀಚರ್ಸು ಅಷ್ಟೇ, ಮಕ್ಕಳು ಅಷ್ಟೇ ತುಂಬ ಸಪೋರ್ಟಿವ್ ಇರ್ತಾರೆ. ಅಂದರೆ ನಾವು ಅವ್ರ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಆದರೆ ಯಾವುದೇ ಪ್ರಾಬ್ಲಮ್ಸ್ ಏನಿಲ್ಲ. ನಂತರ ಮಿಸ್ಸಾಗಿ ಎಜುಕೇಷನ್ ಮಿಸ್ ಆದವರಿಗೆ ಇದೊಂದು ಆಪರ್ಚುನಿಟಿ ಸಿಗುತ್ತೆ. ಬೇರೆ ಕಡೆ ಹೋದರೆ ಹೆಂಗಿರುತ್ತೆ ಅಂತ ನನಗೆ ಹೇಳೋಕ್ಕಾಗೋದಿಲ್ಲ. ಆದರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಆದಿಶಕ್ತಿ ಟ್ಯೂಟೋರಿಯಲ್ ಬೆಸ್ಟ್ ಟ್ಯೂಟೋರಿಯಲ್ ಅಷ್ಟೇ ಹೇಳ್ತೀನಿ. ಒಳ್ಳೆ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇದೆ. ಟೀಚರ್ಸ್ ಆದರೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವುದೇ ರೀತಿಯಲ್ಲಿ ಟೀಚರ್ಸ್ ಅಂತ ಒಂದು ಇದೇ ಬರದಂಗೆ ತುಂಬ ಒಂದು ಫ್ರೆಂಡ್ಲಿಯಾಗಿ ಎಲ್ಲ ಹೇಳ್ಕೊಡ್ತಾರೆ. ಅದರಿಂದ ನನಗೆ ತುಂಬಾ ಒಂದು ಚಾನ್ಸ್ ಅಂತ ಹೇಳಿದ್ರೆ ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೀನಿ, ನಾನು ಆವಾಗ ಮಿಸ್ ಮಾಡಿದ್ರೂ ಪರವಾಗಿಲ್ಲ, ನನಗೆ ಈ ಥರ ಒಂದು ಆಪರ್ಚುನಿಟಿ ಸಿಗ್ತಾ ಇತ್ತಿಲ್ಲ ನಾನೊಂದು ಕಂಪ್ಲೀಟ್ ಆಗಿದ್ದರೆ. ನನಗಿದು ಬೆಸ್ಟ್ ಲಕ್ಕಿ ಪರ್ಸನ್ ನಾನು ಈ ಥರ ಜಾಯ್ನ್ ಆಗಿದ್ದಕ್ಕೆ. Thank you.
Now the time of announce the prize for top scorer of previous year, Sadia MB. She was commerce students in the academic year 2022 and 23. She secured for 45 marks. I request Shabari sir to distribute the prize. I welcome Sadia's mother on the stage to receive the prize.
On his memory, his brother Ashwath sir and as a English lecturer giving cash award to the previous top scorer.
Respected dignitaries on and off the dais. Awards and ceremonies are all an applause of discipline. On the month of December, we had conducted a competition, Food Without Fire. Now it is time to acknowledge the winners. So I request our chief guest Tanvi sir to give away the prize for the winners. And I also request our students to come on stage and receive your prizes, and others, please give them a big round of applause. So I begin with third place. So third prize goes to that is the team Royal Bakers and B Cafe. From Royal Bakers, Joel and Shuhaib. Joel and Sabrina, Razin and
ಹೇಳುವಾಗ ಅವರು ಬಂದು ಇಲ್ಲಿ 2 ದಿನ ಬಂದು ಸೇರಿಸಿದ್ರು. ಸರ್ ಹೇಳಿದ್ರು, ನಾನು ನಿನ್ನ ಪಾಸ್ ಮಾಡಿ ಕೊಡ್ತೀನಿ, ಎಕ್ಸಾಮ್ ಎಲ್ಲ ನೀನು ಚೆನ್ನಾಗಿ ಬರಿತೀಯ ಅಂತ ಹೇಳಿದರು. ಮತ್ತೆ ಬರೆದಾದ್ಮೇಲೆ ಬಂದು ಲೆಕ್ಚರ್ಸ್ ಎಲ್ಲ ಮೀಟ್ ಮಾಡಿ ಆದಮೇಲೆ ನಾನು ಇಂಗ್ಲೀಷ್ ಮೇಡಮ್ ಹತ್ರ ಹೋಗಿ ಎಲ್ಲ ಹೇಳಿದೆ, ನಾನು ಇಂಗ್ಲೀಷ್ ಬರೋದು ಕಮ್ಮಿ ಎಲ್ಲ ಇದೆ ಅಂತ ಹೇಳಿದೆ. ಅವರು ಹೇಳಿದರು, ಈಗ ನಮಗೆಲ್ಲ ಫುಲ್ ಪರ್ಫೆಕ್ಟ್ ಇದು ಮಾಡಿದ್ದಾರೆ. ಮತ್ತು ಅಕೌಂಟ್ಸ್ ಮ್ಯಾಮ್ ಅವರೆಲ್ಲ ಹೇಳಿದರು, ಅವ್ರ ಹತ್ರ ಹೋಗಿ ಹೇಳಿದೆ, ಅವರೆಲ್ಲ ಈಗ ಪರ್ಫೆಕ್ಟಾಗಿ ನನ್ನ ಒಳ್ಳೆ ಓದೋ ರೀತಿಯಲ್ಲೆಲ್ಲ ಇದು ಮಾಡಿದರು. ಮತ್ತು ನನಗೆ ಇಷ್ಟೆಲ್ಲ ಕೊಟ್ಟಿದ್ದಕ್ಕೆ, ಎಲ್ಲ ಹೊಸ ಇದು ಮಾಡಿದ್ದಕ್ಕೆ thanks sir. ಎಲ್ಲ ಇದು ಎಲ್ಲರಿಗೂ.
I am very happy to so all here. I am profoundly delighted to take this opportunity to thank our respected chief guest, Tanvi sir. We are grateful for accepting our invitation and joining us, sir. Thank you, sir. I would like to extend my thanks to Sabari sir for joining and spending a valuable time. Thank you, sir. And I would like to thank our Arun Kumar sir, President of Adishakti Seva Trust. Thank you, sir. With all gratefulness, I would also like to thank our Karan sir. Thank you, Karan sir. Last but not the least, I thank all my friends and my dear teachers for joining this occasion. Thank you, thank you, and all.